Hi, welcome back to YouTube channel. ಇವತ್ತು ಡೈಲಿ ವ್ಲಾಗ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದರೆ ನಮ್ಮ ಮನೆಯವ್ರು ನಾನು ಬೇಗ ಹೋಗ್ತೀನಿ, ಈವ್ನಿಂಗ್ ಬೇಗ ಬರ್ತೀನಿ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನೇ ಕಾಫಿಗಿಟ್ಟೆ. ಕಾಫಿಗಿಟ್ಬಿಟ್ಟು ಅವರು ಮುಖ ತೊಳ್ಕೊಬರೋ ಅಷ್ಟರಲ್ಲಿ ಕಾಫಿ ಮಾಡಿಕೊಟ್ಟೆ. ಕಾಫಿ ಕುಡಿದ್ರು. ಅಷ್ಟೊತ್ತಿಗೆ ಮಕ್ಕಳು ಇದ್ದರು. ಚಾರು ಎದ್ಬಿಟ್ಟು ಪಾಪುನ ಆಟ ಆಡಿಸ್ಕೊತ ಕೂತಿದ್ಲು. ಸರಿ ಅಂದ್ಬಿಟ್ಟು ನಾನು ಇರೋ ಚಿಕ್ಕ ಪುಟ್ಟ ಕೆಲಸಗಳು ಮಾಡಿಕೊಂಡು ನಮ್ಮ ಮನೆಯವ್ರ ಜೊತೆ ಹಾಗೆ ಮಾತಾಡ್ಕೊಂಡು ಕೂತಿದ್ದೆ. ಚಾರು ಎದ್ದು ಬೂಸ್ಟ್ ಕುಡಿಯೋಕ್ಕಂತ ಹೇಳಿದ್ಲು. ಚಿಕ್ಕ ಪಾಪು ಕೂಡ ಇರ್ದಿರ ಯಾರೂ ಇಲ್ಲ ಅವಳ ಮುಂದೆ ಅಂದರೆ ಅವಳು ಅಂತ ಸೌಂಡ್ ಮಾಡ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಅವಳು ಕರ್ಕೊಂಡೋಗಿ ಅವಳ ಹತ್ರ ಸಮಾಧಾನ ಮಾಡಿ ಕೂತ್ಕೊಂಡು ಆಟ ಆಡಿಸು ಅಂತ ಅವಳಿಗೆ ಹೇಳ್ತಾ ಇದ್ದೆ. ಅವಳು ನನಗೇನೆ ಮಸಾಜ್ ಹಾಕ್ತಾಯಿದ್ಲು. ಆಗಲ್ಲ, ನಾನು ಆಟ ಆಡೋಕೆ ಹೋಗ್ತೀನಿ ಅಂದ್ಕೊಂಡು ಹಾಗೆಯೇ ಕ್ಯೂಟ್ ಕ್ಯೂಟಾಗಿ ಮಾತಾಡ್ಕೊಂಡು ಪಾಪುನ್ನೂ ಅವಳು ರೇಗಿಸ್ಕೊತ ಇದ್ಲು. ಮಗು ಮುಂದೆ ಯಾರೂ ಇಲ್ಲ ಅಂದರೆ ಅವಳು ಸುತ್ತಮುತ್ತ ಯಾರೂ ಕಾಣಿಸ್ತಾ ಇಲ್ಲ ಅಂತ ಅಂದರೆ ಓಯ್ ಹೋಯ್ ಅಂತ ಕೂಗ್ತಾ ಇರ್ತಾಳೆ. ಇವತ್ತು ಬಿಸಿಲು ಬರೋ ಥರ ಇದೆ ಅಂದ್ಬಿಟ್ಟು ಮಗುಗಾಗೆ ಡೈಪರೆಲ್ಲ ಚೇಂಜ್ ಮಾಡಿಕೊಂಡು ಬಿಸಿಲಿಗೆ ಹೋಗೋಣ ಅಂದ್ಕೊಂಡು ಬಿಸಿಲಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳನ್ನ ಹಾಗೆ ಬಿಸಿಲಲ್ಲೆಲ್ಲ ಸ್ವಲ್ಪ ಹೊತ್ತು ಚೇರ್ ಹಾಕ್ಕೊಂಡು ಕೂತ್ಕೊಂಡು ಸ್ವಲ್ಪ ಬಿಸಿಲು ತಗ್ಲೋವರೆಗೂ ಕೂತ್ಕೊಂಡಿದ್ವಿ. ನಮ್ಮ ಚಾರುನೂ ಹಾಗೆ ನನ್ನ ಜೊತೆನೇ ಇದ್ಲು. ಅವಳೊಂಥರ ನನ್ನ ಜೊತೆಗೆ ನನಗೆ ಎರಡನೇ ತಾಯಿ ಥರ. ಅವಳ ಕೈಯಲ್ಲಾಗೋ ಹೆಲ್ಪು ಏನೇನಾಗುತ್ತೆ ಪ್ರತಿಯೊಂದು ಮಾಡ್ತಾಳೆ, ಇಲ್ಲ ಅಂದಿರ. ಬಟ್ಟೆಗಳಿದ್ದು ಸ್ವಲ್ಪ ವಾಶ್ ಹಾಕಿದ್ದೆ. ಮತ್ತು ಟಿಫನ್ ಮಾಡಿಬಿಡೋಣ, ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟೈತೆ ಅಂದ್ಬಿಟ್ಟು. ಮಗು ಬೇರೆ ಇದ್ಲು, ಸ್ಕೂಲ್ ಇರಲಿಲ್ಲ ಇವತ್ತು. ಬೇಗ ಆಗೋದು ಬಂದು ಬೆಳ್ಳುಳ್ಳಿ ರೈಸೇ, ಅದೇ ಮಾಡಿಬಿಡೋಣ, ಸಿಂಪಲಾಗಿ ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು ನಾನು ಅದನ್ನು ಮಾಡ್ತಾಯಿದ್ದೆ. ಚಾರು ಪಾಪುನ ಆಟ ಆಡಿಸ್ತಾ ಇದ್ಲು. ಅವಳು ಎಷ್ಟು ಸಮಾಧಾನ ಮಾಡಿದ್ಲು, ಅವಳು ಸಮಾಧಾನನೇ ಆಗ್ತಾ ಇರಲಿಲ್ಲ. ಅದಕ್ಕೆ ಅವಳಿಗೆ ಕೋಪ ಬಂದು ಹತ್ಕೊಂಡು ಕುತ್ಕೊಬಿಟ್ಟಿದ್ಲು. ಎಷ್ಟು ಹೇಳಿದ್ರು ಅವಳು ಸುಮ್ಮನೆ ಇಲ್ಲ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಾನೇ ಹೋಗಿ ಪಾಪುನ ಎತ್ಕೊಂಡು ಸಮಾಧಾನ ಮಾಡಿ ಮಲಗಿಸ್ಬಿಡೋಣ ಅಂದ್ಕೊಂಡು ಹೋಗಿ ಜೋಳಿಗೆಯಲ್ಲಿ ಹಾಕೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಇವಳು ಹೋಗ್ಬಿಟ್ಟು ರೂಮಲ್ಲಿ ಪಾಪು ಅಳ್ತಾ ಇರೋದಕ್ಕೆ ಇವಳೇ ಹತ್ಕೊಂಡು ಹೋಗಿ ರೂಮಲ್ಲಿ ಮುನ್ಸ್ಕೊಂಡು ಬಾಗ್ಲು ಹಾಕೋತಾ ಇದ್ಲು, ತೆಗಿಯಲ್ಲ ತೆಗಿಯಲ್ಲ ಅಂತ. ಕೊನೆಗೂ ತೆಗೆದ್ಲು. ಆಮೇಲೆ ಮಗುನ ಹೋಗಿ ಮಲಗಿಸ್ದೆ. ಮಲಗಿಸ್ಬಿಟ್ಟು ಟಿಫನ್ ಮಾಡೋಣ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೆ. ನಮ್ಮ ಚಾರು ಹಂಗೆ ಓಡಾಡ್ಕೊಂಡು ಮಾಡೋವರೆಗೂ ವೆಯ್ಟ್ ಮಾಡ್ಕೊತ ಕಾಯ್ತಾಯಿದ್ಲು. ಈ ಸೈಡು ವೆದರ್ ಈ ನಡುವೆ ಎಲ್ಲ ಬಿಸಿಲೇ ಇಲ್ಲ, ಫುಲ್ಲು ಚಳಿ ಚಳಿ ಥರ ಮಳೆ ಆ ಥರನೇ ಇತ್ತು. ಅದರಿಂದ ಬಟ್ಟೆನೂ ಒಗ್ದಿರಲಿಲ್ಲ ಒಂದು ವಾರದಿಂದ. ಸರಿ ಅಂದ್ಬಿಟ್ಟು ಮಿಷಿನ್ಗೆ ಆಗಲೇ ಒಂದು ರೌಂಡ್ ಹಾಕಿದ್ದೆ. ಆ ಬಟ್ಟೆಗಳನ್ನೆಲ್ಲ ಎತ್ತಮ್ಮ ಅಂತ ಅಂದೆ. ಸರಿ ಅಮ್ಮ ಅಂದ್ಬಿಟ್ಟು ಅವಳು ಎತ್ತಿದ್ಲು. ಎತ್ಬಿಟ್ಟು ಹೊಸ ಬಟ್ಟೆಗಳೆಲ್ಲ ಮತ್ತೆ ಅದರೊಳಗಡೆ ತುಂಬ್ತಾಯಿದ್ಲು.
ಅವಳು ಏಜ್ ಚಿಕ್ಕದಾದ್ರೂ ಹೇಳೋ ಮಾತನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ ಅಂದರೆ ದೊಡ್ಡೋರು ಸಹ ಅರ್ಥ ಮಾಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಇಲ್ಲ ಅಂದಿರ ಮಾಡ್ತಾಳೆ ಹೇಳೋ ಕೆಲಸನೆಲ್ಲ. ಮತ್ತು ನಾನು ಮಗುನ ಮಲಗಿಸ್ಬಿಟ್ಟು ಟಿಫನ್ ಮಾಡೋಣ ಅಂದ್ಬಿಟ್ಟು ನಾನು ಮತ್ತೆ ಬಂದೆ ಅಡುಗೆ ಮನೇಲಿ. ಆಗಲೇ ಬಿಡಿಸಿಟ್ಟಿದ್ದೆ, ಮತ್ತು ಕಟ್ ಮಾಡೋ ಅಷ್ಟರಲ್ಲಿ ಮಗು ಹತ್ಲು ಅಂದ್ಬಿಟ್ಟು ಮತ್ತೆ ವಾಪಸ್ ಹೋಗ್ಬಿಟ್ಟಿದ್ದೆ. ಈಗೆಲ್ಲ ಕಟ್ ಮಾಡಿ ಬೇಗ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಬೆಳ್ಳುಳ್ಳಿ ರೈಸ್ ಮಾಡೋದು ತುಂಬಾ ಸಿಂಪಲ್ಲು. ಒಂದೇ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದೆರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದು. ಯಾಕಂದರೆ ಬಾಣಂತಿಯವರು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ ಅಂತಾರೆ. ನಾನು ಆವಾಗವಾಗ ಒಂದೊಂದು ಹಾಕ್ಬಿಡ್ತೀನಿ. ಆದರೆ ಬೇಕು ಬೇಕಾಗಿರೋ ಐಟಮಿಗೆ ಮಾತ್ರನೇ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡೋದು. ಸಿಂಪಲ್ಲಾಗಿ ಎಣ್ಣೆ ಹಾಕಿ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಜೀರಿಗೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಒಂದು ಗಡ್ಡೆನ ಕಟ್ ಮಾಡಿ ಚೆನ್ನಾಗಿ ಜಜ್ಕೊಂಡು ಆಮೇಲೆ ಅದು ಸ್ವಲ್ಪ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ ಈರುಳ್ಳಿನ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಅರಿಶಿನ ಹಾಕಿ ಫ್ರೈ ಮಾಡಿ ಮೊದಲೇ ರೈಸ್ ಮಾಡಿ ಇಟ್ಕೊಂಡು ಆ ರೈಸ್ನ ಮಿಕ್ಸ್ ಮಾಡಿದ್ರೆ ಬೆಳ್ಳುಳ್ಳಿ ರೈಸ್ ರೆಡಿ ಆಗಿಬಿಡ್ತೈತೆ. ಪಾಪು ಆದಮೇಲೆ ಇದು ನನ್ನ ಹಸ್ಬೆಂಡು ಇಂಟ್ರಡ್ಯೂಸ್ ಮಾಡಿರೋದು. ಈಸಿ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ನನಗೂ ಜಾಸ್ತಿ ಇಷ್ಟ ಆಗುತ್ತೆ ಇದೇನೆ. ಸಿಂಪಲ್ಲಾಗಿ ಖಾರನೂ ಇರೋಲ್ಲ, ಏನೂ ಇರೋಲ್ಲ, ಲೈಟ್ ಟೇಸ್ಟು ತುಂಬಾ ಚೆನ್ನಾಗಿರ್ತೈತೆ. ಇದು ಆಯಿತು, ಟಿಫನ್ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆಗಳಿದ್ವು ಜೋಡಿಸ್ಬಿಡೋಣ ಅಂದ್ಬಿಟ್ಟು ಹಾಗೆ ಪಾತ್ರೆಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ನೆನ್ನೆ ತಂದಿರೋದು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇದ್ವು, ಅವು ಕೂಡ ಹಾಗೇ ಬುಟ್ಟಿಗೆ ಹಾಕ್ಬಿಟ್ಟು ಇನ್ನೂ ಏನಾದರೂ ಚಿಕ್ಕ ಪುಟ್ಟ ಕೆಲಸಗಳಿದ್ದರೆ ನಾನೇ ಮಾಡ್ಕೊತೀನಿ. ಮಗು ಎದ್ದೇಳೋ ಅಷ್ಟರಲ್ಲಿ ನನ್ನ ಕೈಯಲ್ಲಿ ಏನೇನಾಗುತ್ತೆ ಅಷ್ಟು ಕೆಲಸನೂ ಬೇಗ ಬೇಗ ಮಾಡ್ಕೊಬಿಡ್ತೀನಿ. ನನ್ನ ಮಗಳಿದ್ದರೆ ಸ್ವಲ್ಪ ಎಲ್ಪ್ ಆಗುತ್ತೆ, ನಂದ್ರಲ್ಲಿ ಸ್ವಲ್ಪ ಅವಳಿಗೂ ಒಂದು ಕಾಲು ಭಾಗ ಡಿವಿಷನ್ ಮಾಡ್ಕೊಂಡು ಅವಳು ಮಾಡ್ತಾಳೆ, ಹೇಳಿತ್ತಲ್ಲ ಏನೂ ಮಾಡಲ್ಲ ಅಂದಿರ. ಅವಳಿದ್ರೆ ದಿನ ಹೋಗೋದೇ ಗೊತ್ತಾಗಲ್ಲ, ಬೇಗನೆ ಮುಗ್ದೋಗ್ಬಿಡುತ್ತೆ ದಿನ ಎಲ್ಲ. ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಬಿಡಿಸಿಡೋಕೆ ಹೇಳಿದರು ನಮ್ಮ ಮನೆಯವರು, ಸರಿ ಅಂದ್ಬಿಟ್ಟು ಬೆಳ್ಳುಳ್ಳಿ ಎಲ್ಲ ಎತ್ಕೊಂಡು ಬಿಡಿಸಿಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೇಗ ಅಡುಗೆ ಮಾಡೋ ಟೈಮಲ್ಲಿ ಯೂಸ್ ಆಗುತ್ತಲ್ಲ ಅಂತ. ಹಾಗೆ ಮಿಷಿನ್ಗೆ ಹಾಕಿದ್ದೋ ಬಟ್ಟೆ ಎಲ್ಲ ವಾಶ್ ಆಗಿತ್ತು. ಇನ್ನು ಪಾಪು ಮಲಗಿದಾಳೆ, ಹೇಗೆ ಹೋಗೋದು ಅಂದ್ಬಿಟ್ಟು ನಮ್ಮ ಪಕ್ಕದ ಮನೆ ಹುಡುಗಿ ಜೊತೆ ಹೆಲ್ಪ್ ತೊಗೊಂಡೆ. ಅವ್ರು ಹೋಗಿ ಹಾಕ್ಬಿಟ್ಟು ಬಂದರು. ಹಾಕ್ಬಿಟ್ಟು ಬಂದು ಸ್ವಲ್ಪ ಕಾಶಿ ಸೊಪ್ಪು ನನ್ನ ಫ್ರೆಂಡ್ ಕಳಿಸಿದ್ರು. ಹಾಗೆ ಕಾಶಿ ಸೊಪ್ಪೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ, ಪಲ್ಯ ಮಾಡೋಣ ಅಂತ ಅಂದ್ಕೊಂಡು. ಮಗುಗೆ ಹಾಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ಬಿಡೋಣ ಅಂದ್ಕೊಂಡು, ಬಿಸಿಲಿತ್ತಲ್ಲ ಅದರಿಂದನೇ ಎಲ್ಲ ಸ್ನಾನ ಮಾಡಿಸಿ ತಲೆಗೂ ಮಾಡಿಸ್ದೆ, ಹೇಗೋ ಹಾರುತ್ತೆ ಬಿಡು ಬಿಸಿಲೈತೆ ಅಂದ್ಕೊಂಡು ಹಾಗೆ ಧೂಪ ಎಲ್ಲ ಹಾಕ್ಬಿಟ್ಟು ಎಲ್ಲ ಮಾಡೋ ಅಷ್ಟರಲ್ಲಿ ಮಗು ನಿದ್ದೆನೇ ಮಾಡಿಬಿಡ್ತು. ಮತ್ತು ಕಿಸ್ರು ತೆಗ್ದು ಹಾಕಿ ಮಲಗಿಸ್ಬಿಟ್ಟೆ. ಈ ಕಿಸ್ರು ತೆಗಿಯೋದು ಏನಕ್ಕೆ ಅಂತ ಅಂದರೆ ಮಗುಗೆ ದೃಷ್ಟಿಯಾಗಿರೋದೆಲ್ಲ ಅದರಲ್ಲಿ ಹೋಗುತ್ತೆ ಅಂತ ದೊಡ್ಡವ್ರು ಹೇಳ್ತಾರೆ. ಅದರಿಂದ ಅರ್ಶಿನ ನೀರು ಮಾಡೋದು. ಇದು ದೃಷ್ಟಿ ತೆಗ್ದು ಹಾಕಿದ ತಕ್ಷಣ ಫುಲ್ ರೆಡ್ ರೆಡ್ ಆಗೋಗ್ಬಿಡುತ್ತೆ. ಅದು ರೆಡ್ ಆಗಿರೋದು ನೋಡಿದ್ರೆ ನೋಡು ಅಷ್ಟು ದೃಷ್ಟಿ ಆಗಿದೆ ಅಂತ ಹೇಳ್ತಾರೆ. ಅದರಿಂದ ನಾನು ಮಾಡಿದೆ. Thank you.